ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಹೇಗೆ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಪ್ರತಿ ವರ್ಷವೂ ಕೂಡ ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀನಿ. ಸುಮಾರು 8ರಿಂದ 9 ವರ್ಷ ಆಯಿತು ನಾನು ವರಮಹಾಲಕ್ಷ್ಮಿ ಪೂಜೆಯನ್ನು ಸ್ಟಾರ್ಟ್ ಮಾಡಿ. ಆವಾಗಿಂದನೂ ಕೂಡ ಒಂದು ವರ್ಷನೂ ಮಿಸ್ ಮಾಡದೆ ನಾನು ಕಂಟಿನ್ಯೂಯಸ್ ಆಗಿ ಮಾಡ್ತಾ ಬಂದಿದ್ದೀನಿ. ನಾನು ರಾತ್ರಿನೇ ಹೇಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ 3 ಗಂಟೆಗೆ ಹೇಳ್ತೀನಿ, ಆದರೂ ಕೂಡ ಬೆಳಗ್ಗೆನೇ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ರಾತ್ರಿನೇ ಇದಿಷ್ಟು ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಬೆಳಗ್ಗೆನೇ ನಾನು ಮತ್ತು ನನ್ನ ಸಿಸ್ಟರ್ಸು 3 ಓ ಕ್ಲಾಕ್ ಎದ್ಬಿಟ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಒಂದು ತಟ್ಟೆ ತೊಗೊಂಡಿದ್ದೀನಿ. ಈ ತಟ್ಟೆಗೆ ನಾನು ಪೂಜೆಗೆ ಮಾತ್ರ ಬಳಸ್ತೀನಿ, ಬೇರೆ ಏನಕ್ಕೂ ಕೂಡ ಬಳಸೋದಿಲ್ಲ. ಆ ತಟ್ಟೆ ಮೇಲೆ ಒಂದು ಕೊನೆ ಬಾಳೆ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಅಕ್ಕಿನ ಹೀಗೆ ನಾವು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಯಾಕೆ ಅಂದರೆ ಬಾಕ್ಸ್ ಮತ್ತು ಬಿಂದಿಗೆ ನೀಟಾಗಿ ಕೂರಬೇಕು ಅಂದರೆ ಅಕ್ಕಿನ ಹೀಗೆ ಸ್ಪ್ರೆಡ್ ಮಾಡಬೇಕು. ಈ ಅಕ್ಕಿ ಮೇಲೆ ನಾವು ಒಂದು ಬಾಕ್ಸ್ ತೊಗೊಳ್ಳೋಣ. ನಮಗೆ ಯಾವ ಸೈಜಲ್ಲಿ ಬೇಕೋ ಅಷ್ಟು ಹೈಟಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಆ ಬಾಕ್ಸ್ ಮೇಲೆ ಒಂದು ಬಿಂದಿಗೆ ಇಟ್ಟಿದ್ದೀನಿ. ನಮಗೆ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಬೇಕು. ನಾನಿಲ್ಲಿ ಯಾವಾಗಲೂ ಇದೇ ಬಿಂದಿಗೆ ಯೂಸ್ ಮಾಡೋದು, ಹಾಗಾಗಿ ಅದೇ ಬಿಂದಿಗೆನೇ ಯೂಸ್ ಮಾಡಿದ್ದೀನಿ. ಹಾಗೆ ಈ ಸೀರೆ ನಾನು ವರಮಹಾಲಕ್ಷ್ಮಿಗೆ ಅಂತ, ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತ ತೊಗೊಂಡಿದ್ದಂಥ ಸ್ಯಾರಿ. ಈ ಕಲರ್ ಸ್ಯಾರಿ ನಾನು ಯಾವಾಗಲೂ ಲಕ್ಷ್ಮಿಗೆ ಉಡ್ಸಿರಲಿಲ್ಲ, ಹಾಗಾಗಿ ಈ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಬ್ಲೌಸ್ ಕಾಂಬಿನೇಷನ್ ಕೂಡ ಚೆನ್ನಾಗಿ ಬಂದಿರೋದ್ರಿಂದ ನಾನು ಈ ಸ್ಯಾರಿನೇ ವರಮಹಾಲಕ್ಷ್ಮಿಗೆ ಉಡ್ಸೋಣ ಅಂತೇಳಿ ಹೊಸದಾಗಿ ತೊಗೊಂಡೆ. ಯಾವಾಗಲೂ ವರಮಹಾಲಕ್ಷ್ಮಿಗೆ ನನ್ನ ತಂಗಿನೇ ಸ್ಯಾರಿ ಉಡ್ಸೋದು, ಯಾಕೆಂದರೆ ಅವಳು ಸ್ಯಾರಿ ಉಡ್ಸೋದ್ರಲ್ಲಿ ತುಂಬ ಎಕ್ಸ್ಪರ್ಟು. ಸೊ ಹಾಗಾಗಿ ಅವಳೇ ಕೂಡ ಪ್ರತಿ ವರ್ಷವೂ ಸ್ಯಾರಿನ ಅವಳೇ ಲಕ್ಷ್ಮಿಗೆ ಉಡ್ಸೋದು. ಹಾಗೆ ನನ್ನ ತಂಗಿನೂ ಕೂಡ ಇನ್ನೊಬ್ಳು ಸಿಸ್ಟರ್ ಮಾನಸ ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸ್ಯಾರಿ ಪ್ಲೀಟ್ಸ್ ಎಲ್ಲ ಅವರೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಅವರು ಸ್ಯಾರಿ ಪ್ಲೀಟ್ಸ್ನ ರೆಡಿ ಮಾಡೋಷ್ಟೊತ್ತಿಗೆ ನಾನು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬೇರೆ ಕೆಲಸಗಳನ್ನೆಲ್ಲ, ಪೂಜೆಗೆ ಏನೇನು ಕೆಲಸಗಳಿದೆ ಆ ಕೆಲಸಗಳನ್ನೆಲ್ಲ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಬ್ಬಗಳು ಬಂತಂದರೆ ಹೆಣ್ಮಕ್ಳಿಗೆಲ್ಲ ರಾತ್ರಿ ನಿದ್ದೆನೇ ಬರೋದಿಲ್ಲ. ಹಾಗೆ ರಾತ್ರಿ ಎಲ್ಲ ಮಾಡಿದರೂ ಕೂಡ ಕೆಲಸ ಸಾಕಾಗೋದೇ ಇಲ್ಲ, ಅಷ್ಟು ಕೆಲಸಗಳಿರುತ್ತೆ. ನೆಕ್ಸ್ಟ್ ಸ್ಯಾರಿ ಪ್ಲೀಟಿಂಗ್ ಎಲ್ಲ ಆದಮೇಲೆ ನಾವೇನು ಕಳಸ ತೊಗೊಂಡಿದ್ದೀನಿ, ಆ ಕಳಸಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಕುಂಕುಮ ಹಾಗೂ ಸ್ವಲ್ಪ ಅಕ್ಷತೆ, ಒಂದು ವೀಳ್ಯದೆಲೆ, ಒಂದು ಹೂವು, ಹಾಗೆ ಒಂದು 5 ಅಡಿಕೆಗಳನ್ನು ನಾವು ಈ ಕಳಸಕ್ಕೆ ಹಾಕೋಬೇಕು. ನೆಕ್ಸ್ಟ್ ಸ್ಯಾರಿ ಉಡ್ಸೋದಕ್ಕಿಂತ ಮುಂಚೆ ನಾವು ಈ ಕಳಸಕ್ಕೆ ಒಂದು ಕಂಕಣವನ್ನು ಕಟ್ಕೋಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಈ ಕಳಸನೆಲ್ಲ ತೆಗೆಯುವಾಗ ಈ ನೀರನ್ನು ನಾವು ತೀರ್ಥ ರೂಪದಲ್ಲಿ ಎಲ್ರಿಗೂ ಕೊಡಬೇಕು. ಹಾಗೆ ಉಳಿದಿರೋಂತಹ ನೀರನ್ನು ನಾವು ಚೆಲ್ಲಬಾರ್ದು. ಒಂದು ತುಳಸಿ ಗಿಡದ ಕೆಳಗಡೆ ಅಥವಾ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ನಾವು ಇದನ್ನೆಲ್ಲ ಹಾಕಬೇಕು. ಇದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ತುಂಬ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗಿನ ಜಾವ ಸುಮಾರಿಗೆ 4 ಗಂಟೆ ಆಗಿದೆ. 4 ಗಂಟೆಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಪೂಜೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಈಗ.
ನಾನೇನು ಡೈಲಿ ಯೂಸ್ ಮಾಡ್ತೀನಿ ಆ ವಿಗ್ರಹಗಳನ್ನೆಲ್ಲ ನೀಟಾಗಿ ತೊಳೆದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಪೂಜೆ ಮಾಡುವಾಗ ಬೇಗ ಬೇಗ ಇಟ್ಬಿಟ್ಟು ಪೂಜೆ ಮಾಡ್ಬೋದು ಅಂತೇಳಿ ಒಂದು ಬೌಲಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ವಿಭೂತಿಗಳನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಪ್ಲೇಟಲ್ಲೂ ಕೂಡ ಒಂದು ಬಳೆ ಹಾಕಿಟ್ಟಿದ್ದೀನಿ. ಈ ಕಾಮಾಕ್ಷಿ ದೀಪನ ನನ್ನ ಸಿಸ್ಟರು ಕೊಡಿಸಿದ್ದು. ಮನೆ ಟೈಮಲ್ಲಿ, ಗೃಹಪ್ರವೇಶ ಟೈಮಲ್ಲಿ ಅವಳು ನನಗೆ ಇದು ಕೊಡಿಸಿರೋಂತಹ ಕಾಮಾಕ್ಷಿ ದೀಪ ಇದು. ಈ ದೀಪಗಳಿಗೆಲ್ಲ ನಾನು ರಾತ್ರಿಯೇ ಕೂಡ ಎಣ್ಣೆ ಮತ್ತು ಬತ್ತಿನ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಕೆಲಸ ತುಂಬ ಈಸಿ ಆಗುತ್ತೆ ಅಂತಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಬಂದುಬಿಟ್ಟು ನನ್ನ ಸಿಸ್ಟರ್ಸು ದೇವಿಗೆ ಸೀರೆನ ಉಡಿಸ್ತಾ ಇದ್ದಾರೆ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ದೇವಿಗೆ ನಾವು ಕೈ ಮತ್ತು ಕಾಲುಗಳನ್ನೆಲ್ಲ ಇಟ್ಬಿಟ್ಟು ಉಡಿಸ್ತಾ ಇದ್ದೀವಿ. ಈ ಲಕ್ಷ್ಮೀ ಮುಖವಾಡ ಬಂದುಬಿಟ್ಟು ನನ್ನ ಸಿಸ್ಟರು ಗೃಹಪ್ರವೇಶಕ್ಕೆ ಕೊಡಿಸಿದ್ದು. ಗೃಹಪ್ರವೇಶಕ್ಕೆ ಗಿಫ್ಟಾಗಿ ಅವಳು ನನಗೆ ಕೊಡಿಸಿರೋಂತಹ ಮುಖವಾಡ ಇದು. ಈ ಮುಖವಾಡಕ್ಕೆ ನಾನೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೀನಿ. ಅವರು ದೇವಿಗೆ ಸ್ಯಾರಿನ ರೆಡಿ ಮಾಡಿ ಮುಗಿಸೋ ಅಷ್ಟರಲ್ಲಿ ನಾನು ಈ ಕಡೆ ಏನು ತೊಗೊಂಡಿದ್ದೀನಿ, ಇದು ಹೂವನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ಹೂವು ಬಂದುಬಿಟ್ಟು ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥ ಹೂವು. ಹಾಗಾಗಿ ನಾನು ಈ ಪೂಜೆಯಲ್ಲಿ ಸ್ವಲ್ಪ ಜಾಸ್ತಿ ಹೂವನ್ನು ಬಳಸಿದ್ದೀನಿ. ದುಡ್ಡು ಕೊಟ್ಟು ತರೋಕ್ಕೆ ಸ್ವಲ್ಪ ಕಾಸ್ಟ್ಲಿ ಆಗಿದ್ದರೆ ಜಾಸ್ತಿ ಬಳಸ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಮನೆಯಲ್ಲೇ ಬೆಳೆದಿರೋ ಹೂವಾಗಿರೋದ್ರಿಂದ ನಾನು ದೇವಿಗೆ ಸ್ವಲ್ಪ ಜಾಸ್ತಿ ಹೂವುಗಳನ್ನು ಬಳಸಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಪ್ರತಿ ವರ್ಷಕ್ಕೆ ವರಮಹಾಲಕ್ಷ್ಮಿಗೆ ಮನೆಯಿಂದಲೇ ಹೂವು ತೊಗೊಂಬರ್ತೀನಿ. ನಾವು ಹೂವು ಬೆಳೆಯೋದ್ರಿಂದ ಮನೆಯಿಂದಲೇ ನಾವು ಹೂವು ತೊಗೊಂಡು ಬರ್ತೀನಿ ಯಾವಾಗಲೂ ಕೂಡ. ಹಾಗೆ ನಾನು ಪೂಜೆಗೆಲ್ಲ ಸೇವಂತಿಗೆ ಹೂವು ಯೆಲ್ಲೋ ಕಲರ್ ಒಂದೇ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವ್ರಿಗಿರಲಿ ಅಂತ ಗುಲಾಬಿ ಪೆಟಲ್ಸ್ ಇದೊಂದು ಹೂವಿನ ಹಾರ ಮಾತ್ರ ತೊಗೊಂಡು ಬಂದೆ. ಇದು ಹೂವಿನ ಹಾರ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಸೇವಂತಿಗೆ ಹೂವು ಯೆಲ್ಲೋ ಕಲರ್ ಮತ್ತು ಈ ಪೆಟಲ್ಸ್ ರೆಡ್ ಕಲರಿಂದ ದೇವಿಗೆ ತುಂಬ ಮ್ಯಾಚ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಯೆಲ್ಲೋ ಕಲರ್ ಹೂವಿನ ಹಾರ ಏನಿದೆ, ಈ ಹೂವಿನ ಹಾರ ನಮ್ಮ ಹಸ್ಬೆಂಡ್ ಕೂಡ ಹಸ್ಬೆಂಡೇ ಮಾಡಿದ್ದು. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ನೀನು ದುಡ್ಡು ಕೊಟ್ಟು ತೊಗೊಂಡು ಬಂದಿರೋ ಹೂವಿನ ಹಾರಕ್ಕಿಂತ ನಾನು ಮನೆಯಲ್ಲೇ ಮಾಡಿರೋ ಹೂವಿನ ಹಾರ ತುಂಬ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳ್ತಾಯಿದ್ರು. ಅವ್ರು ಹೇಳಿ ತುಂಬ ನಿಜ ಅನ್ನಿಸ್ತು. ಅಂದರೆ ಅವ್ರು ನಾನು ಅಂಗಡೀಲಿ ತೊಗೊಂಬಂದಿದ್ದ ಹಾರಕ್ಕಿಂತ ಅವರು ಮಾಡಿದ್ದಂಥ ಹಾರದಲ್ಲಿ ಹಾಕೋದ್ರಿಂದ ದೇವಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಲಕ್ಷ್ಮಿ. ನನಗಂತೂ ತುಂಬ ಖುಷಿ ಆಯಿತು ಅವ್ರು ಹಾರ ಮಾಡಿಕೊಟ್ಟಿದ್ದು ನನಗೆ. ನಾವಿಷ್ಟೆಲ್ಲ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ ಬೆಳಗ್ಗೆ 6 ಗಂಟೆ ಆಗಿತ್ತು. ಬೆಳಗಿನ ಜಾವ 3 ಗಂಟೆಗೆ ಎದ್ಬಿಟ್ಟು ಬೇಗ ಎಲ್ಲರೂ ರೆಡಿ, ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿರೋದ್ರಿಂದ ಬೇಗ ಬೇಗ ಪೂಜೆ ಮಾಡೋದಕ್ಕೆ ತುಂಬ ಹೆಲ್ಪ್ ಆಯಿತು. ಈಗ ನಾವು ಆ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಟೈಮ್ ಆಲ್ರೆಡಿ 7 ಓ ಕ್ಲಾಕ್ ಆಗಿದೆ. ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ದೀಪನ ಹಚ್ಚೋದ್ರ ಮುಖಾಂತರ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗಂತೂ ಹಬ್ಬದ ದಿನ ಎಷ್ಟು ಬೇಗ ಟೈಮ್ ಹೋಗ್ತಾ ಇರುತ್ತೆ ಅಂದರೆ ಅದು ಗೊತ್ತೇ ಆಗಲ್ಲ. ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ 1 ನಿಮಿಷ 5 ನಿಮಿಷ ಹೀಗೆ ಟೈಮ್ ತುಂಬ ಫಾಸ್ಟಾಗಿ ಹೋಗ್ತಾ ಇರುತ್ತೆ. ಎಷ್ಟು ಟೈಮ್ ಇದ್ರೂ ಕೂಡ ಇನ್ನೂ ಟೈಮ್ ಬೇಕು, ಇನ್ನೂ ಟೈಮ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್, ಅಲ್ವಾ?
ನನಗೆ ಒಂದು ಪೂಜೆ ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಹೂವು, ವಿಭೂತಿ, ಅಕ್ಷತೆ ಎಲ್ಲದನ್ನು ಕೂಡ ಒಂದು ಪ್ಲೇಟಲ್ಲಿ ಹಾಕೋದ್ರಿಂದ ಪೂಜೆ ಮಾಡುವಾಗ ತುಂಬ ಈಸಿ ಆಗುತ್ತೆ. ಮೊದಲಿಗೆ ನಾವಿಲ್ಲಿ ದೇವರಿಗೆ ಕರಿಕೆಯಿಂದ ನೀರನ್ನು ಸ್ವಲ್ಪ ಚಿಮುಕಿಸ್ಬಿಟ್ಟು ಶುಭ್ರ ಮಾಡಿಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡೋಣ. ಯಾಕೆಂದರೆ ಪೂಜೆ ಮಾಡುವಾಗ ನಾವು ಅಂದರೆ ದೇವರಿಗೆ ಅಲಂಕಾರ ಮಾಡುವಾಗ ಅಲ್ಲಿ ಇಲ್ಲಿ ಮುಟ್ತಾ ಇರ್ತೀವಿ, ಸರಿ ಅನಿಸಲ್ಲ. ಸೊ ಹಾಗಾಗಿ ಕರ್ಕೆಯಿಂದ ಮಾಡಿದರೆ ಶ್ರೇಷ್ಠ ಅಂತ ಹೇಳಿಬಿಟ್ಟು ಕರ್ಕೆಯಿಂದ ದೇವ್ರುಗಳ ವಿಗ್ರಹಗಳು ಮತ್ತು ದೇವರಿಗೆಲ್ಲ ಶುಭ್ರ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಾದಮೇಲೆ ಪೂಜೆಗೆ ನಾವು ರೆಡಿ ಮಾಡ್ಕೊಂಡಿರೋಂಥ ಪೂಜೆ ಎಲ್ಲ ಶುರು ಮಾಡ್ತಾ ಹೋಗೋಣ. ನೆಕ್ಸ್ಟು ದೇವಿಗೆ ಅರಿಶಿನ ಮತ್ತು ಕುಂಕುಮದಿಂದ ಅಲಂಕಾರ ಮಾಡೋಣ. ನಾವು ಅಂಗಡಿಯಿಂದ ತೊಗೊಂಡು ಬಂದಿದ್ದು ಏನು ಅಲಂಕಾರ ಮಾಡಿದರೂ ನಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ. ನಾವೇ ಸ್ವತಃ ಅರಿಶಿನ ಕುಂಕುಮದಿಂದ ದೇವಿನ ಅಲಂಕಾರ ಮಾಡಿದಷ್ಟೇ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಕೆನ್ನೆಗೆ ಮತ್ತು ಹಣೆಗೆಲ್ಲ ಅರಿಶಿನ ಕುಂಕುಮ ಇಡೋಣ. ನೆಕ್ಸ್ಟ್ ಇದಾದಮೇಲೆ ತಾಳಿಗೆ ಅರಿಶಿನ ಕುಂಕುಮ ಎರಡನ್ನೂ ಕೂಡ ಹಚ್ಚಬೇಕು. ಈ ತಾಳಿನ ನಾನೇ ಮನೆಯಲ್ಲಿ ಮಾಡಿರೋದು. ಅಂದರೆ ತಾಳಿನ ತೊಗೊಂಡು ಬಂದುಬಿಟ್ಟು ಸ್ವಲ್ಪ ದಪ್ಪ ಕರಿಮಣಿಲಿ ತಾಳಿನ ಏರಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ದಪ್ಪ ಕರಿಮಣಿಲಿ ತಾಳಿ ಏರಿಸಿದ್ದೀನಿ. ನೆಕ್ಸ್ಟ್ ದೀಪಗಳಿಗೆ ಮತ್ತು ಚಿಕ್ಕ ಪುಟ್ಟ ವಿಗ್ರಹಗಳು ಏನಿದೆ ವಿಗ್ರಹಗಳಿಗೆ, ಮನೆ ದೇವರ ಫೋಟೋಗಳಿಗೆ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮ ಇಡೋಣ. ಹಾಗೆ ಬೆನಕನಿಗೂ ಕೂಡ ಅರಿಶಿನ ಕುಂಕುಮ ಇಡಬೇಕು. ಈ ಕಾಮಾಕ್ಷಿ ದೀಪ ಅಂತ ನನಗೆ ತುಂಬ ಇಷ್ಟ ಆಯಿತು. ಅವಳು ನಿನಗೆ ಏನು ಕೊಡ್ಸೋಣ ಏನು ಕೊಡ್ಸೋಣ ಅಂತ ಮುಂಚೆಯಿಂದನೇ ಕೇಳ್ತಾಯಿದ್ಲು. ನನಗೇನು ಹೇಳಬೇಕು ಅಂತಲೇ ಏನು ತೊಗೋಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಹಬ್ಬ ಅಂದರೆ ಹಬ್ಬದ ಹಿಂದಿನ ದಿನ ನಾನು ಈ ಕಾಮಾಕ್ಷಿ ದೀಪನ ತೊಗೊಂಡಿದ್ದು. ಹಾಗೆ ವರಮಹಾಲಕ್ಷ್ಮಿ ಮುಖವಾಡನೂ ಕೂಡ ನಾನು ಹಬ್ಬದ ಹಿಂದಿನ ದಿನವೇ, ಎರಡೂ ಕೂಡ ಹಬ್ಬದ ಹಿಂದಿನ ದಿನ ನಾನು ಪರ್ಚೇಸ್ ಮಾಡ್ಕೊಂಡಿರೋದು. ಮನೇಲಿ ಗಣಪತಿ ಇದ್ರೂ ಕೂಡ ಮನೇಲಿ ಯಾವುದೇ ಶುಭ ಶುಭ ಕಾರ್ಯಗಳಿಗೆ ನಾವೀಗ ಅರಿಶಿನ ಪುಡಿಲಿ ಮಾಡಿದಂತಹ ಗಣಪತಿನ ಮನೇಲಿ ನಾವೇ ಮಾಡಬೇಕು. ದೇವರಿಗೆ ಸಂಪಿಗೆ ಹೂವು, ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ, ಪಾರಿಜಾತ ಹೂವು, ತುಂಬೆ ಹೂವು, ಸುಗಂಧರಾಜ, ಹೀಗೆ ಹೂಗಳಂದರೆ ತುಂಬಾ ಇಷ್ಟ. ನಿಮಗೆ ಯಾವ ಹೂಗಳು ಸಿಗುತ್ತೆ ಆ ಹೂಗಳನ್ನಲ್ಲಿ ಪೂಜೆ ಮಾಡ್ಬೋದು. ಅದೇ ಹೂವು ಇದೇ ಹೂವು ಆಗಬೇಕು ಅಂತೇನಿಲ್ಲ. ದೇವರಿಗೆ ಯಾವ ಹೂವಲ್ಲಿ ಪೂಜೆ ಮಾಡಿದರೂ ಕೂಡ ಪ್ರಿಯವಾಗಿರುತ್ತೆ. ನಿಮಗೆ ಯಾವ ಹೂವು ಸಿಗುತ್ತೆ ಆ ಹೂವಲ್ಲಿ ಪೂಜೆ ಮಾಡಿದರೂ ಕೂಡ ನಡೆಯುತ್ತೆ. ನೆಕ್ಸ್ಟ್ ನಾನಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 7:30 ಆಗಿದೆ. ಪೂಜೆ ಮಾಡ್ತಾಯಿದ್ದೀನಿ. ಇದು ಬೆಳಗಿನ ಪೂಜೆ. ನಾನು ಯಾವಾಗಲೂ ವರಮಹಾಲಕ್ಷ್ಮಿನ 3 ಪೂಜೆ ಮಾಡ್ತೀನಿ. ಬೆಳಗ್ಗೆ 8 ಗಂಟೆ ಒಳಗಡೆ ಒಂದು ಪೂಜೆ ಮಾಡ್ತೀನಿ. ಹಾಗೆ ಸಂಜೆ 6ರಿಂದ 7 ಗಂಟೆಲಿ ಒಂದು ಪೂಜೆ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಡೇಯಲ್ಲಿ ನಾನು ನೆಕ್ಸ್ಟ್ ಡೇ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ದೇವರಿಗೆ ಸ್ವಲ್ಪ ನೈವೇದ್ಯ ಏನಾದರೂ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಥರ್ಡ್ ಪೂಜೆ ಅಂತ ಹೇಳಿಬಿಟ್ಟು 3 ಪೂಜೆ ಮಾಡಿಬಿಟ್ಟು ಆಮೇಲೆ 3 ಪೂಜೆ ಆದ ನಂತರ ನಾನು ದೇವರನ್ನ ವಿಸರ್ಜನೆ ಮಾಡ್ತೀನಿ. ನಾನು ಪ್ರತಿ ವರ್ಷವೂ ಕೂಡ ಯಾವಾಗಲೂ ಹೀಗೆ ಮಾಡೋದು. ನಾನು ಬೆಳಗ್ಗೆ ಪೂಜೆ ಆಗಿರೋದ್ರಿಂದ ಒಬ್ಬಟ್ಟು ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಬಾಳೆಹಣ್ಣಿನ ರಸಾಯನ ಮಾಡಿಬಿಟ್ಟು ಅದನ್ನೇ ನಾನು ದೇವರಿಗಿಲ್ಲಿ ನೈವೇದ್ಯ ರೂಪದಲ್ಲಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಸಂಜೆ ಒಬ್ಬಟ್ಟು ಮಾಡಿದ ಮೇಲೆ ಒಬ್ಬಟ್ಟು ಪ್ರಸಾದ ನೀಡಿದ್ರಾಯಿತು ಅಂತ ಹೇಳ್ಬಿಟ್ಟು ಬೆಳಗ್ಗೆ ನಾನಿಲ್ಲಿ ಬಾಳೆಹಣ್ಣನ್ನೇ ನೈವೇದ್ಯ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಪೂಜೆ ಮಾಡಿದ ಮೇಲೆ ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ದಾರೆ. ಅವರು ಮತ್ತು ನನ್ನ ಸಿಸ್ಟರ್ಸು ಮತ್ತು ನನ್ನ ಮಕ್ಕಳೆಲ್ಲ ಪೂಜೆ ಮಾಡ್ತಾರೆ. ಇದಿಷ್ಟು ಬೆಳಗಿನ ಪೂಜೆ ಆಗಿದೆ ಫ್ರೆಂಡ್ಸ್. ನೋಡಿಲಿ ದೇವಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಹಾಗೆ ನನ್ನ ತಂಗಿ ಈ ವರ್ಷ ಕೊಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಮನೆ ಗೃಹ ಪ್ರವೇಶಕ್ಕೆ ಅಂತ ನಾನಿಬ್ಬರು ಸಿಸ್ಟರ್ಸು ಕೂಡ, ಒಬ್ಬರು ಸಿಸ್ಟರ್ಸು ವರಮಹಾಲಕ್ಷ್ಮಿ ಮುಖವಾಡ, ಹಾಗೆ ಒಬ್ಬರು ಸಿಸ್ಟರ್ಸು ಕಾಮಾಕ್ಷಿ ದೀಪ ಕೊಟ್ಟಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಅದು ಎರಡೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ನಾವಿಲ್ಲಿ ಪೂಜೆ ಎಲ್ಲ ಆದಮೇಲೆ ಸುಮಾರು 11 ಗಂಟೆ ಹಂಗೆ ಒಬ್ಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಹೋಳಿಗೆ ಸಾರು ಮಾಡ್ತಾಯಿದ್ದೀನಿ ನಾನು. ನೋಡಿ, ನಾನಿಲ್ಲಿ ಹಬ್ಬಕ್ಕೆ ಒಬ್ಬಟ್ಟು ಮತ್ತು ಹೋಳಿಗೆ ಸಾಂಬಾರು ಇದ್ರೇ ಹಬ್ಬದ ದಿನ ತುಂಬ ಖುಷಿಯಾಗೋದು ಮತ್ತು ಹಬ್ಬದ ಊಟ ಅಂತ ಅನ್ಸೋದು. ಅದು ಬಿಟ್ಟು ಬೇರೆ ಏನೇ ಮಾಡ್ಕೊಂಡು ತಿಂದ್ರೂ ಕೂಡ ನಾವಿಲ್ಲಿ ಹಬ್ಬದ ಊಟ ಅಂತ ಅನ್ಸೋದೇ ಇಲ್ಲ. ನಾನಿಲ್ಲಿ ಹಬ್ಬದ ದಿನ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಪಲ್ಯ ಮತ್ತು ಕೋಸಂಬರಿ, ಅನ್ನ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಮಾಡಿದ್ದೆ. ಸಂಜೆ ಊರಿಂದ ಬರೋರೆಲ್ಲ ಇದ್ಬಿಟ್ರು. ಅವ್ರು ಬಂದಮೇಲೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ಬೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಸುಮಾರು 4 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಅಂದರು. ಸೊ ಹಾಗಾಗಿ ನಾನು ಅಷ್ಟೊತ್ತಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸೋಣ ಅಂತ ಅಂದ್ಬಿಟ್ಟು ನಾವು 11 ಗಂಟೆಗೆ ಅಡುಗೆ ಎಲ್ಲ ಶುರು ಮಾಡ್ಕೊಂಡ್ವಿ. 11 ಗಂಟೆಗೆ ಅಡುಗೆ ಶುರು ಮಾಡ್ಕೊಂಡಿದ್ದು ನಮ್ಮದು 2 ಗಂಟೆ 2:30 ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸಿದ್ವಿ. ಅವ್ರು ಬರೋಷ್ಟೊತ್ತಿಗೆ ಫೈನಲಿ ನಾವು ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ವಿ. ಸೊ ಇದಾದ ನಂತರ ನೆಕ್ಸ್ಟ್ 4 ಗಂಟೆ ಆಯಿತು. 4 ಗಂಟೆ ಆದ ತಕ್ಷಣ ಅವರೆಲ್ಲ ಬಂದರು. ಅವ್ರು ಬಂದು ತುಂಬ ಖುಷಿ ಆಯಿತು. ನನ್ನ ಥರ್ಡ್ ಸಿಸ್ಟರು ಮನೆ ಓಪನಿಂಗಿಗೆ ಬಂದಿರಲಿಲ್ಲ. ಅವಳು ಈ ಓಪನಿಂಗಲ್ಲಿ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಹಬ್ಬದ ದಿನ ಎಲ್ಲ ಮನೆಗೆ ಯಾರಾದರೂ ನೆಂಟರು ಬಂದರೆ, ಮನೆಗೆ ಗೆಸ್ಟ್ ಯಾರಾದರೂ ಬಂದರೆ ಹಬ್ಬದ ಕಳೆನೇ ತುಂಬ ಚೆನ್ನಾಗಿರುತ್ತೆ. ನಾವಿಷ್ಟು ನಮ್ಮ ಇದ್ದು ಹಬ್ಬ ಮಾಡ್ಕೊಳೋದಕ್ಕಿಂತ ಮನೆಗೆ ಯಾರಾದರೂ ಗೆಸ್ಟ್ ಅಂತ ಬಂದರೆ ಹಬ್ಬ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಸಂಜೆ ಪೂಜೆಗೆ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಪೂಜೆಗೆ ಎಲ್ಲರೂ ಬಂದಾಗಿದೆ. ಎಲ್ರಿಗೂ ಕೂಡ ಕಂಕಣ ಕಟ್ತಾ ಇದ್ದೀನಿ. ಕಂಕಣ ಕಟ್ಬಿಟ್ಟು ಎಲ್ರಿಗೂ ಕೂಡ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನಮ್ಮ ಸಿಸ್ಟರ್ಸ್ ಎಲ್ಲ ಒಬ್ರಿಗೊಬ್ಬರು ಕಂಕಣನ ಕಟ್ಕೊಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಾವೆಲ್ಲ ಹಬ್ಬಗಳನ್ನು ಸಾಮಾನ್ಯ ಊರಿಗೆ ಹೋಗ್ಬಿಟ್ಟೇ ಮಾಡ್ತೀವಿ. ಸೊ ಈ ವರಮಹಾಲಕ್ಷ್ಮಿನ ಮಾತ್ರ ನಾನು ದಾವಣಗೆರೆಯಲ್ಲೇ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡದೆ ಮಾಡ್ತೀನಿ. ಮನೆಗೆ ಎಲ್ಲರೂ ಬಂದಿರೋದ್ರಿಂದ ಮನೇಲಿ ಹಬ್ಬದ ವಾತಾವರಣ ತುಂಬ ಸ್ವಲ್ಪ ಜಾಸ್ತಿಯಾಗಿಯೇ ಕಾಣಿಸ್ತಾ ಇತ್ತು. ಬೆಳಿಗ್ಗೆ ನಾವೊಂದು 5ರಿಂದ 6 ಜನ ಇದ್ವಿ ಅಷ್ಟೇ. ಸಂಜೆ ಸುಮಾರು ಒಂದು 15ರಿಂದ 20 ಜನ ಆದ್ವಿ. ಸೊ ಹಾಗಾಗಿ ಹಬ್ಬದ ಕಳೆ ತುಂಬ ಜಾಸ್ತಿಯಾಗಿಯೇ ಸಂಜೆ ಕಾಣಿಸ್ತಾ ಇತ್ತು. ಅದರಿಂದ ಎಲ್ರಿಗೂ ಕೂಡ ತುಂಬ ಖುಷಿ ಆಯಿತು, ನಮಗೂ ಕೂಡ ತುಂಬ ಖುಷಿ ಆಯಿತು. ಬೆಳಿಗ್ಗೆ ಮುಡಿಸಿದ್ದು ಹೂವೆಲ್ಲ ಸ್ವಲ್ಪ ಬಾಡೋಗಿರೋದ್ರಿಂದ ನಾನು ಹೊಸ್ದಾಗಿ ತಂದಿದ್ದು ಫ್ರೆಶ್ ಆಗಿರೋ ಹೂವಿತ್ತು, ಆ ಹೂವನ್ನೆಲ್ಲ ಇಟ್ಬಿಟ್ಟು ಸಂಜೆ ಪೂಜೆ ಮಾಡ್ತಾಯಿದ್ದೀನಿ.
ಸಂಜೆ ಪೂಜೆನ ನಾನು ಸುಮಾರು 7 ಓ ಕ್ಲಾಕಿಗೆ ಸಂಜೆ ಪೂಜೆ ಮಾಡಿ ಮುಗಿಸಿದೆ. ಲಾಸ್ಟು ಫೈನಲಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ದೇವರಿಗೆ ಮಹಾಮಂಗಳಾರತಿ ಕಳಸದಲ್ಲಿ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ನಾನು ಪೂಜೆ ಎಲ್ಲ ಮಾಡಿದ ಮೇಲೆ ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದರು ಅವ್ರು ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪೂಜೆ ಮಾಡ್ತಾಯಿದ್ದೇನೆ. ಇಲ್ಲಿ ನೋಡಿ, ನನ್ನ ಚಿಕ್ಕ ಮಗ ಎಷ್ಟು ತುಂಟ ಅಂತ ಅವಳು ಪೂಜೆ ಮಾಡ್ತಾಯಿದ್ದಾನೆ. ಇವನು ಕೈಯಲ್ಲಿ ಗಂಟೆ ಹಿಡ್ಕೊಂಡು ಸಪ್ರೇಟಾಗಿ ಗಂಟೆ ಬಾರಿಸ್ತಾ ಇದ್ದಾನೆ. ಅಷ್ಟು ತುಂಟ ಅವನು. ಮನೇಲಿ ಮಕ್ಕಳಂದರೆ ಎಷ್ಟು ಖುಷಿ ಅಂದರೆ ಫುಲ್ ಖುಷಿಯಾಗಿಬಿಟ್ಟಿದ್ರು ಮಕ್ಕಳಂದರೆ. ಇವಳು ನನ್ನ ಥರ್ಡ್ ಸಿಸ್ಟರು ಇವಳೇನೆ. ನಾನು ಆಗಲೇ ಹೇಳ್ದಂಗೆ ಇವಳು ನಮ್ಮನೆ ಗೃಹಪ್ರವೇಶಕ್ಕೆ ಬಂದಿರಲಿಲ್ಲ. ಆಗ ಇವಳು 8 ಮಂತ್ ಕನ್ಸೀವ್ ಇದ್ಲು. ಸೊ ಈಗ ನಮ್ಮ ಮನೆ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಮನೆಗೆ ಬಂದಿದ್ದಾಳೆ. ಅದರಿಂದ ತುಂಬ ಖುಷಿಯಾಯಿತು. ಇವಳು ನನ್ನ ಸೆಕೆಂಡ್ ಸಿಸ್ಟರ್. ಹಾಗೆ ಅವ್ರ ಪಕ್ಕದಲ್ಲಿ ಕೂತಿರೋರು ನಮ್ಮ ಅಕ್ಕ. ನಾನು ಅಂದರೆ ಸಂಜೆ ನಾನು ನಮ್ಮ ಅಕ್ಕಪಕ್ಕದ ಮನೇಲಿ ಮುತ್ತೈದೆಯರೆಲ್ಲ ಕರೆದಿದ್ದೆ. ಅವ್ರು ಬರೋದ್ರೊಳಗಡೆ ಮನೇಲಿರೋರು ಎಲ್ರಿಗೂ ನಾನು ಅರಿಶಿನ ಕುಂಕುಮ ಕೊಟ್ಟು ಮುಗಿಸೋಣ ಅಂತ ಮನೇಲಿ ಏನೇನು ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಫಸ್ಟು ಅರಿಶಿನ ಕುಂಕುಮನ ಕೊಟ್ಟು ಮುಗಿಸ್ತಾ ಇದ್ದೀನಿ. ಯಾಕೆ ಅಂದರೆ ಅವರೆಲ್ಲರೂ ಬಂದುಬಿಟ್ರೆ ಅವರಿಗೆಲ್ಲ ಕೊಟ್ಟು ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಅವರೆಲ್ಲ ಹೋದ್ಮೇಲೆ ಇವ್ರಿಗೆ ಕೊಡೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಮನೆಗೆ ಯಾರ್ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಅವ್ರಿಗೆಲ್ರಿಗೂ ಫಸ್ಟ್ ನಾನು ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಇವರು ನಮ್ಮಮ್ಮ. ಆಮೇಲೆ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ತುಂಬ ಈಸಿ ಆಗಿಬಿಟ್ಟು ಅಂತ ಹೇಳ್ಬಿಟ್ಟು ಇವ್ರಿಗೆ ಫಸ್ಟ್ ಕೊಡ್ತಾಯಿದ್ದೀನಿ. ಇವರೆಲ್ಲ ನಮ್ಮ ಮನೆಗೆ ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿಗೆ ತಪ್ಪದೆ ಮಿಸ್ ಮಾಡದೆ ಬರ್ತಾ ಇರ್ತಾರೆ. ಯಾಕೆಂದರೆ ನಾನು ದಾವಣಗೆರೆಯಲ್ಲಿ ಮಾಡೋದು ಇದೊಂದೇ ಹಬ್ಬ, ಹಾಗಾಗಿ ಇವರೆಲ್ಲರೂ ಕೂಡ ಕಂಪಲ್ಸರಿ ಬರಲೇಬೇಕು, ಕಂಪಲ್ಸರಿ ಬಂದೇ ಬರ್ತಾರೆ. ಇನ್ನೊಂದು ಚಿಕ್ಕ ಮಗ, ಇವನು ನಮ್ಮ ಅಣ್ಣ. ಇವರಿಗೂ ಕೂಡ ನಾನು ಅರಿಶಿನ ಅಂದರೆ ಅರಿಶಿನ ಕೊಟ್ಬಿಟ್ಟು ಇವ್ರಿಗೂ ಕೂಡ ನಾನು ಆರತಿ ಬೆಳಗ್ತಾ ಇದ್ದೀನಿ. ಇದು ಬೆಳಗೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ, ಸೊ ಹಾಗಾಗಿ ಬೆಳಗ್ತಾಯಿದ್ದೀನಿ. ನೆಕ್ಸ್ಟ್ ಇವರಿಗೆಲ್ಲ ಆದಮೇಲೆ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಇವನು ನನ್ನ ದೊಡ್ಡ ಮಗ. ಮನೇಲಿ ಮಕ್ಕಳಿದಾರಲ್ವ, ಈ ಮಕ್ಳಿಗೆ ಈ ಥರ ಎಲ್ಲ ಮಾಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಅವರಿಗೂ ಏನೋ ಒಂಥರ ಹೊಸದು ಅನಿಸುತ್ತೆ, ಏನೋ ಒಂಥರ ಮನಸ್ಸಿಗೆ ಅವರಿಗೆ ಏನೋ ಒಂಥರ ಫೀಲ್ ಆಗುತ್ತೆ, ಖುಷಿ ಆಗುತ್ತೆ, ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ. ಇವಳು ನನ್ನ ಲಾಸ್ಟ್ ಸಿಸ್ಟರ್. ಇವರೆಲ್ಲರಿಗೂ ಕೂಡ ನಾನು ಅರಿಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ, ನನಗಂತೂ ಇದು ತುಂಬ ಖುಷಿ ಆಯಿತು. ಏನಂದರೆ ನಮ್ಮ ಮನೇಲಿ ಪ್ರತಿ ವರ್ಷ ಬಾಗಿಣನ ನಾನು ನಮ್ಮ ಹಳ್ಳಿಗೆ ಕೊಡ್ತಾಯಿದ್ದೆ. ಅಂದರೆ ನಾವು ಪ್ರತಿ ಎಲ್ಲ ಹಬ್ಬಗಳಿಗೂ ಊರಿಗೆ ಹೋಗೋದ್ರಿಂದ ನನಗೆ ಬಾಗಿಣನ ಅಲ್ಲಿಗೆ ತೊಗೊಂಡು ಬರೋರು. ಈ ವರ್ಷ ನಾವು ಹೊಸ ಮನೆ ಕಟ್ಟಿಸ್ಕೊಂಡು ಇಲ್ಲೇ ದಾವಣಗೆರೆಯಲ್ಲೇ ಇರೋದ್ರಿಂದ ಅವರು ಈ ವರ್ಷ ಇಲ್ಲಿಂದ ಹೊಸ ಮನೆ ಕಟ್ಸಿರ, ನೀವು ಇಲ್ಲೇ ಇದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ, ನಮ್ಮಮ್ಮ ಮತ್ತು ನನ್ನ ತಂಗಿರು ನನಗೆ ಇಲ್ಲೇ ಬಾಗಿಣ ತೊಗೊಂಡು ಬಂದಿದ್ದರು. ಇದಂತೂ ನನಗೆ ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕ್ಕಾಗೋದೇ ಇಲ್ಲ. ನಮ್ಮ ಅಣ್ಣ ಮತ್ತು ನನ್ನ ತಂಗಿ ಇಬ್ಬರು ನನಗೆ ಬಾಗಿಣ ಕೊಡ್ತಾಯಿದ್ದಾರೆ. ತುಂಬ ತುಂಬ ಖುಷಿ ಆಯಿತು. Thank you.
ಮನೆಗೆಲ್ಲ ಗೆಸ್ಟ್ ಬರ್ತಾ ಇದ್ದಾರೆ ಈಗ. ಸೊ ಅವ್ರು ನೆಕ್ಸ್ಟ್ ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕು. ಇಲ್ಲಿ ನೋಡಿ, ಮಕ್ಕಳೆಲ್ಲ ಎಷ್ಟು ಕುಣಿತಾ ಇದ್ದಾರೆ ಅಂತ. ಎಷ್ಟು ಖುಷಿ ಅಂದರೆ ಅದು ಒಂದು ನಿಮಿಷನೂ ಕೂಡ, ಬೆಳಿಗ್ಗೆಯಿಂದ ಒಂದು ನಿಮಿಷನೂ ಕೂಡ ಸುಮ್ಮನೆ ಕೂತಿಲ್ಲ ಮನೆಯವರೆಲ್ಲ. ಅಷ್ಟು ಖುಷಿ ಅಂದರೆ ಅಷ್ಟು ಖುಷಿಯಾಗಿದ್ದಾರೆ. ಅವ್ರನ್ನೆಲ್ಲ ಕರೆದು ಮಾತಾಡಿಸಿ ಕೂರ್ಸಿದ್ರೆ ಸುಮ್ಮನಿರ್ರಿ ಸುಮ್ಮನಿರಿ ಅಂದರೆ ಸುಮ್ಮನಿರೋದೇ ಇಲ್ಲ. ಬೆಳಗ್ಗೆಯಿಂದ ಹೀಗೆ ನೋಡ್ರಿ ಅವರೆಲ್ಲ. ಇದು ನಮ್ಮನೆ ಪುಟ್ಟ ವರಮಹಾಲಕ್ಷ್ಮಿ. Thank you.